ಹಮ್ಮಿಕೊಂಡಿದ್ದೇವೆ. ನಾಲ್ಕು ಸಾವಿರ ಜನರಿಗೆ ಪಿಂಚಣಿ ಕೊಡ್ತಕ್ಕಂಥ ಈ ಕೆಲಸವನ್ನು ನಾನು ಇಷ್ಟೇ ಹೇಳ್ತೀನಿ. ಯಾರ್ಯಾರು ಈ ಕೆಲಸದೊಳಗೆ ಕೈ ಜೋಡಿಸಿರಿ, ನಿಮಗೆಲ್ಲರಿಗೂ ಇಲ್ಲೇನು ಸೇರ್ಯಾರ ಇವರೆಲ್ಲದ್ರ ಎಲ್ಲರದು ಆಶೀರ್ವಾದ ಬರ್ತೈತಿ. ನೀವೆಲ್ಲರೂ ಹಿರಿಯರು, ನೀವು ನಮ್ಮ ದೇಶಕ್ಕೆ ಹಿರಿಯರು, ನೀವು ನಿಮ್ಮ ಆಶೀರ್ವಾದ ಸಿದ್ದರಾಮಯ್ಯನವ್ರ ಮೇಲಿರಲಿ, ಶ್ರೀನಿವಾಸ್ ಪ್ರಸಾದ್ರ ಮೇಲಿರಲಿ, ನನ್ನ ಮೇಲಿರಲಿ, ನಮ್ಮ ಜಿಲ್ಲಾಧಿಕಾರಿಗಳನ್ನ ಹಿಡ್ಕೊಂಡು ಜಿಲ್ಲಾಡಳಿತ ಏನೈತಿ ಅವ್ರು ಯಾರ್ಯಾರು ನಿಮಗಾಗಿ ಕೆಲಸ ಮಾಡ್ಯಾರ ಅವರೆಲ್ರಿಗೂ ಸಹಿತ ನಿಮ್ಮ ಆಶೀರ್ವಾದ ಇರಲಿ. ಇದೇ ರೀತಿಯಾಗಿ ಬಡವರ ಸೇವೆ ಮಾಡುವಂಥ ಮನೋಭಾವ ನಮ್ಮ ಆಡಳಿತ ವರ್ಗದೊಳಗೆ, ನಮ್ಮ ನೌಕರದಾರರೊಳಗೆ ಬೆಳೀಲಿ. ಯಾಕಂದ್ರೆ ಈಗ ಹೆಂಗೆ ನೀವು ಸೇವೆ ಮಾಡಿರಿ, ಎಲ್ಲದರಾಗೂ ನಾವು ಹಿಂಗೆ ಸೇವೆ ಮಾಡಿಬಿಟ್ವಿ ಅಂದ್ರೆ ಯಾವುದೇ ಸರ್ಕಾರ ಇರಲಿ ಜನಪ್ರಿಯ ಸರ್ಕಾರ ಆಗ್ತದೆ, ಯಾವುದೇ ಸರ್ಕಾರ ಇರಲಿ ಜನಪರ ಸರ್ಕಾರ ಆಗ್ತದೆ, ಯಾವುದೇ ಸರ್ಕಾರ ಇರಲಿ ಅದೊಂದು ಜನರ ಆಶೀರ್ವಾದಕ್ಕೆ ಪಾತ್ರ ಆಗ್ತದೆ. ಇದೇ ರೀತಿಯಾದ ಸೇವೆಯನ್ನು ಬಡವರಿಗೆ ಎಲ್ಲ ಕ್ಷೇತ್ರದಲ್ಲಿ ತಲುಪುವ ಹಾಗೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಇಷ್ಟು ದೊಡ್ಡ ಬೃಹತ್ ಅದಾಲತ್ ಆಗೋದಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ನಾವೆಲ್ಲ ಕೊಡ್ಬೇಕಂದೀವಿ ನಿಮ್ಗೆ. ನೀವೇ ಇವತ್ತಾಗ ಸ್ವಲ್ಪ ತ್ರಾಸಾದಂಗೆ ಐತ್ ಬಿಡು ಅಂತೇಳಿ ಮನ್ಯಾಗ ಮಕ್ಕೊಂಡಿದ್ರೆ ನಾವು ಈ ಕಾರ್ಯಕ್ರಮದ ಆ ಒಂದು ಸಂತೋಷವನ್ನು, ಸಮಾಧಾನವನ್ನು ನಾವು ಯಾರೂ ಪಟ್ಕೊಳಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಏನು ಮಾಡೋದು ಬೇಕಾಗಿಲ್ಲ. ಅಲ್ಲಿ ಯಾರು ಕೆಳಗೆ ಕುಂತೀರಿ ನೀವು, ಒಮ್ಮೆ ಮ್ಯಾಲೆ ಬಂದು ಇವರೆಲ್ಲರದು ಮಖ ನೋಡ್ಬಿಟ್ರೆ ಶಿವನ ನೋಡ್ದಂಗೆ, ದೇವರು ನೋಡ್ದಂಗೆ. ವಿವೇಕಾನಂದ್ರ ಒಂದು ಮಾತು ಹೇಳ್ತಾರ, ವಿವೇಕಾನಂದರ ಭವನದೊಳಗೆ ನಾವು ಕುಡೀವಿ. ನನ್ನ ಸಹೋದರರಾದ ಡಿ ಆರ್ ಪಾಟೀಲ್ರು ಹಗಲಲ್ಲಿ ಹಗಲಲ್ಲಿ ಈ ಮಾತು ಹೇಳ್ತಿದ್ರು. ನನಗಂತೂ ಹನುಮಂತಗೌಡ ಮೊದ್ಲೇಕ ಪಿಂಚಣಿ ಅದಾಲತ್ ಊರೂರಿಗೆ ಮಾಡಿಸ್ರಿ, ಓಣೋರಿಗೆ ಮಾಡಿಸ್ರಿ, ವಾರ್ಡ್ ವಾರ್ಡಿಗೆ ಮಾಡಿಸ್ರಿ, ಎಷ್ಟು ಹೆಚ್ಚಿಗೆ ನೀವು ಪಿಂಚಣಿ ಅದಾಲತ್ ಮಾಡಿಸ್ತೀರಿ ಅಷ್ಟು ನಿಮಗೆ ಪುಣ್ಯ ಬರ್ತದೆ ನೋಡು ಅಂತೇಳಿ. ವಿವೇಕಾನಂದರು ಏನು ಹೇಳ್ತಿದ್ರು ಅಂದ್ರೆ, ಶಿವನನ್ನ ಶಿವಾಲಯದೊಳಗೆ ಯಾರು ಹೋಗಿ ಪೂಜಿಸ್ತಾರ ಅವ್ರಿಗೆ ಶಿವ ಒಲಿಯೋದಿಲ್ಲ. ಶಿವನಿಗಾಗಿ ಗುಡಿ ಕಟ್ಟಿಸುವ ಅಂತಾರ ಅವನಿಗೆ ಶಿವ ಒಲಿಯೋದಿಲ್ಲ. ಶಿವನ ಸೃಷ್ಟಿ ಏನಿದೆ ಆ ಶಿವನ ಸೃಷ್ಟಿ ಕೂಸಿರ್ಬೋದು, ಶಿವನ ಸೃಷ್ಟಿ ಎಂಬತ್ತು ವರ್ಷ ತೊಂಬತ್ತು ವರ್ಷದ ಮುದುಕ ಇರ್ಬೋದು, ಶಿವನ ಸೃಷ್ಟಿ ಬಹಳ, ಶಿವನ ಸೃಷ್ಟಿ ಯಾವನೇ ಒಬ್ಬ ಅನಾರೋಗ್ಯದಲ್ಲಿ ಬಳಲ್ತಕ್ಕಂಥವನು ಇರ್ಬೋದು, ಅದೆಲ್ಲ ಶಿವನ ಸೃಷ್ಟಿ. ಆ ಶಿವನ ಸೃಷ್ಟಿಯನ್ನ ಯಾರು ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಅವ್ರಿಗೆ ಶಿವ ಒಲಿತಾನೆ. ಅಂದ್ರೆ ನಿಮ್ಮ ಸೇವೆಯನ್ನು ಯಾರು ಮಾಡ್ತಾರ, ಯಾರಿಗೆ ಕೈ ಕಾಲು ಅಡ್ಡಾಡೋದ್ರಿಂದ ತ್ರಾಸಾಗಿರ್ತ ಅನ್ನುವಂಥವ್ರು ಎದುರಿ ನಿಮ್ಮ ಸೇವೆ ಮಾಡೋರಿಗೆ ಶಿವ ಒಲಿತಾನೆ. ಆ ಶಿವನನ್ನು ಒಲಿಸುವಂಥ ಕೆಲಸದೊಳಗೆ ನಮ್ಮ ಜಿಲ್ಲಾಡಳಿತ ಇವತ್ತು ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಈ ಕೆಲಸಕ್ಕಾಗಿ ಯಾರ್ಯಾರು ಕಾಣ್ರೋ ಅವರೆಲ್ಲರಿಗೆ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಅಭಿನಂದನೆಯನ್ನು ಹೇಳ್ತಾ ಮತ್ತೊಮ್ಮೆ ಈ ಕೆಲಸದಲ್ಲಿ ನೀವು ಬಂದು ಕೂಡಿ ನಿಮ್ಮ ದರ್ಶನ ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ತಾಲೂಕಿನ ಕೆಲವೊಂದು ಕ್ಷೇತ್ರದಲ್ಲಿರ್ಬೋದು, ನಂದನದಲ್ಲಿ ಇರ್ಬೋದು, ರೋಣದಲ್ಲಿರ್ಬೋದು, ಇನ್ನೂ ಕೆಲಸ ಇದೆ, ಇನ್ನೂ ಅಮಾಯಕರಿದೆ, ಯಾರಿಗೆ ಸಿಕ್ಕಿಲ್ಲ, ಯಾರಿಗೆ ಬರಲೇ ಇರೋದಿಲ್ಲ, ಯಾರು ನಿಜಕ್ಕೂ ಸರ್ಕಾರದ ಸೇವೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆಡಳಿತ ಅಧಿಕಾರ ಮಾಡುವಂತಹ ಅಧಿಕಾರಿಗಳ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವರನ್ನು ಗುರುತಿಸಿ ಗುರುತಿಸಿ ಕೊಡುವಂತ ಇವತ್ತು ಒಂದೇ ಬಾರಿ ನಾಲ್ಕು ಸಾವಿರ ಜನರಿಗೆ ಪಿಂಚಣಿಗಳು ಕೊಡೋದು ಬೇರೆ ಬೇರೆ ರೀತಿಯಲ್ಲಿ, ಎರಡು ಸಾವಿರ ಜನರಿಗೆ ಆಮ್ ಆದ್ಮಿ ವಿಮಾ ಯೋಜನೆಯನ್ನ ಇನ್ಶೂರೆನ್ಸ್ ಕೊಡುವಂಥದ್ದು, ಮೂವತ್ತೈದು ಸಾವಿರ ಜನರಿಗೆ ಈ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ಕೊಟ್ಟಾಗ ಒಂದೇ ಬಾರಿಗೆ ನಾಲ್ಕು ಸಾವಿರ ಜನರಿಗೆ ಕೊಡುವಂಥದ್ದು ನಿಜಕ್ಕೂ ದೊಡ್ಡ ಕೆಲಸ. ಆ ಕೆಲಸದಲ್ಲಿ ತಾವೆಲ್ಲ ಫಲಾನುಭವಿಗಳು ಮರ್ತೋದಿಲ್ಲ. ಚುನಾವಣೆಯ ಪ್ರಾರಂಭದಲ್ಲಿ ನಾನು ಹೊಂಬಳ ಗ್ರಾಮಕ್ಕೆ ಹೋಗಿದ್ದೆ, ಸೌಲಭ್ಯಗಳಿಗೆ ಹೇಳಿದ್ದೆ, ನಾವು ನೋಡ್ತೀವಿ, ನಾನು ಹಳ್ಳಿಯಿಂದ ಬಂದವರು. ಬಹಳಷ್ಟು ಜನ, ಅದು ವಿಶೇಷವಾಗಿ ಇವತ್ತು ಐವತ್ತೈದು ಅರವತ್ತು ಒಂದು ರೀತಿಯಿಂದ ಇವರು ಭಾರತ ಅನ್ನುವಂಥ ಪರಿಸ್ಥಿತಿಯವರು ಮನಸ್ಥಿತಿಯವರು ಬಂದಿರ್ತಾರೆ, ದುಡಿಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕಾಗಿ ಅದಕ್ಕಾಗಿ ಯೋಜನೆ ಇವತ್ತು ಯಾರ್ಯಾರು ಉಳಿದಿದ್ದಾರೆ ಅವರಿಗೆಲ್ಲ ಒಂದಾಗಿ ವೃದ್ಧಾಪ್ಯ ಇರಬಹುದು, ವಿಧವಾ ವೇತನ ಇರಬಹುದು, ಅಂತ ಕಾರ್ಯಕ್ರಮ ಇರಬಹುದು, ಸಂಧ್ಯಾ ಸುರಕ್ಷಾ ಇರಬಹುದು, ಜೀವ ಇನ್ಶೂರೆನ್ಸ್ ಕೆಲಸ ಇರಬಹುದು, ಇವೆಲ್ಲವುಗಳು ನಿಮಗೆ ಸಿಗ್ಲೇಬೇಕಾಗುತ್ತೆ, ನಿಮಗೆಲ್ಲ ದೊರಕಲೇಬೇಕಿದೆ ನಿಮ್ಮ ಹಕ್ಕು. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ವಹಿಸುವುದಿಲ್ಲ, ವಹಿಸಬೇಕು. ಬಡವರ ಕೆಲಸಗಳು ಮಾಡಬೇಕು. ನಾವೆಷ್ಟೇ ಅವರಿಗೆ ಒತ್ತಡ ಮಾಡಿದಾಗೂ ಅವ್ರು ಮುಂದೆ ಹೋಗಿರೋದಿಲ್ಲ. ಜನರ ಕೆಲಸವನ್ನು ಮಾಡಿ ಇವತ್ತಿಲ್ಲೇನಾಗಿದೆ ಗದಗ ತಾಲೂಕಿನಲ್ಲಿ, ಅದನ್ನು ಜಿಲ್ಲೆಯಲ್ಲಿ ಮಾಡುವಂತ ವ್ಯವಸ್ಥೆಯನ್ನು ಆಡಳಿತ ಜಿಲ್ಲಾಡಳಿತ ಮಾಡಬೇಕಾಗ್ತದೆ.
ಆ ಕೆಲಸವನ್ನು ಮನವರಿಕೆ ಮಾಡಬೇಕಾದ್ರೆ ಈಗಾಗಲೇ ಹಳ್ಳಿವಾರು ನಡೀತಾ ಇದೆ, ತಾವೆಲ್ಲ ಮಾಡ್ತಾ ಇದ್ದೀರಿ. ಅದಕ್ಕೆ ಕೂಡ ಇನ್ನೂ ಹೆಚ್ಚು ಒತ್ತು ಕೊಟ್ಟು ಯಾರ್ಯಾರು ಉಳಿದಿದ್ದಾರೆ, ಸಣ್ಣ ಸಣ್ಣ ಸ್ಟಾಪಿಗಾಗಿ, ಸಣ್ಣ ಸಣ್ಣ ನ್ಯೂನತೆಗಾಗಿ ಅವರು ಓಡಾಡಿಸುವಂತ ಕೆಲಸವನ್ನ, ಮಧ್ಯವರ್ತಿಗಳಿಗೆ ಅವಕಾಶ ಇರುವಂತ ಕೆಲಸವನ್ನ ದಯವಿಟ್ಟು ತಪ್ಪಿಸಬೇಕು. ಅದಕ್ಕೆ ನಾವು ಬೆಂಬಲವಾಗಿ ಇರ್ತೇವೆ. ಎಷ್ಟು ಸಮಯ ಬೇಕಾದ್ರೂ, ಎಷ್ಟು ನಮ್ಮ ಬೆಂಬಲ ಬೇಕಾದ್ರೂ ಅದನ್ನು ನೀಡ್ತೇವೆ ಅಂತ ಅನ್ನುವಂಥ ಮಾತನ್ನು ಸಹಿತ. ಅದರ ವಿಕಾಸದ ಲಾಭ ಎಲ್ಲರಿಗೆ ಸಿಗ್ಬೇಕು. ಅದೂ ವಿಶೇಷವಾಗಿ ದುರ್ಬಲರಿಗೆ ಸಿಗ್ಬೇಕು. ಬಡವರಿರ್ಬಹುದು, ವಯಸ್ಸಾದವರು ಇರ್ಬೋದು, ಮಕ್ಕಳಿರ್ಬೋದು, ಹೆಣ್ಣು ಮಕ್ಕಳಿರ್ಬೋದು, ಅಸಹಾಯಕರಿರ್ಬೋದು, ಅಬಲೆಯರಿರ್ಬೋದು, ಸಮಾಜದಲ್ಲಿ ಕೆಳಸ್ತರಕ್ಕೆ ಸ್ವರ್ಗದಲ್ಲಿರ್ಬೋದು, ಕೊಟ್ಟು ಅವರು ಅಭಿವೃದ್ಧಿ ಮಾಡೋದ್ರ ಮೂಲಕ ಸಮಾಜದ ಮುಖ್ಯವಾಹಿನಿಯಲ್ಲಿ ತರುವಂತ ಕೆಲಸವನ್ನು ಮಾಡಿದ್ರೆ ಮಾತ್ರ ಅದು ನಾಗರಿಕ ಸಮಾಜ ಅಂತ ಹೇಳಿ ಅರ್ಥ ಅದಕ್ಕೆ ಬರ್ತದೆ, ಇಲ್ಲ ಅಂದ್ರೆ ಇಲ್ಲ. ಹಾಗಾಗಿ ಇವತ್ತು ದೇಶದಲ್ಲಿ ಆಗ್ತಾ ಇರುವಂತ ಅಭಿವೃದ್ಧಿ, ಇವತ್ತು ಆರ್ಥಿಕ ಅಭಿವೃದ್ಧಿ, ಸಾಕಷ್ಟು ಸಂಪತ್ತು ಬೆಳೀತಾ ಇದೆ, ಸಾಕಷ್ಟು ಚಟುವಟಿಕೆಗಳು ನಡೀತಾ ಇದೆ, ಸಾಕಷ್ಟು ಜನರಿಗೆ ಕೆಲಸ ಸಿಗ್ತಾ ಇದೆ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ನೀರಾವರಿ ಬರ್ತಾ ಇದೆ, ನಿಮ್ಗೆ ಅಕ್ಕಿ ಅನುಕೂಲತೆ ಸಿಗ್ತಾ ಇದೆ. ಅಷ್ಟರ ಮೂಲಕ ಅಷ್ಟೇ ಅಲ್ಲ, ಸಾಮಾಜಿಕ ಭದ್ರತೆಯ ಕಾರ್ಯಕ್ರಮಗಳಾದ ಇವೂ ಸಹಿತ ಇದೇನು ನಮ್ಮಲ್ಲಿ ಮಾತ್ರ ಇಲ್ಲ, ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರಗಳಲ್ಲೂ ಸಹಿತ ಇದೆ. ಅಮೆರಿಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಂದೊಂದು ನೂರು ರೂಪಾಯಿ ಅಂತ ತಿಳ್ಕೊಂಡ್ರೆ ಒಂದಕ್ಕೆ ಎರಡು ನೂರು ರೂಪಾಯಿ ಅಂತ ಅಂದಾಜು ಕಟ್ತಾರೆ. ಒಂದು ನೂರು ರೂಪಾಯಿ ರಾಜ್ಯ ಸರ್ಕಾರ ಕಟ್ತದೆ, ಇನ್ನೊಂದು ನೂರು ರೂಪಾಯಿ ಕೇಂದ್ರ ಸರ್ಕಾರ. ನೀವೇನೂ ಕಟ್ಟೋದಿಲ್ಲ. ನಿಮ್ಮ ಅರ್ಹತೆಯ ಪತ್ರವನ್ನ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಅನ್ನ, ನಿಮ್ಮ ವಯಸ್ಸಿನ ಒಂದು ಇದನ್ನ, ಏನೇನು ಮಾಹಿತಿಗಳು ಬೇಕು ಎಲ್ಲ ಕೊಟ್ಟರೆ ಇದು ನಿಮಗೆ ಸಿಕ್ಕೇ ಸಿಗ್ತದ. ಈಗಾಗಲೇ ಅದನ್ನು ಕೊಟ್ಟಿದ್ದಾರೆ ನಮ್ಮ ನರಗುಂದದಲ್ಲಿ. ನಿನ್ನೆ ಮೊನ್ನೆ ನಾವು ನರಗುಂದದಲ್ಲಿ ಮಾಡಿದಂತ ಈ ತಿಪ್ಪೆ ಸಂಸ್ಕರಣೆ ಘಟಕ ಏನು ಒಂದು ದೊಡ್ಡದಾದಂತ ಕಾರ್ಯಕ್ರಮ ಮಾಡಿದ್ರು, ಅದರ ಲಾಂಚ್ ಮಾಡಲಿಕ್ಕೆ ನಾವೆಲ್ಲ ಏನೋ ಒಂದು ಕೆಲಸ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ಮೊನ್ನೆ ನಮ್ಮ ಸಚಿವರು ಅದನ್ನ ಕೆಲವರು ವಿತರಣೆ ಮಾಡಿದ್ರು. ಇದೊಂದು ದೊಡ್ಡದಾದಂತ ಆಂದೋಲನದ ರೀತಿಯಿಂದ ಈ ಜಿಲ್ಲೆಯಲ್ಲಿ ನಡಿಬೇಕನ್ನುವಂತ ಇಚ್ಛೆ ನಮ್ಮೆಲ್ಲರದೈತಿ. ಬೇಕಾದಂತ ಸೂಕ್ತ ನಿರ್ದೇಶನವನ್ನ, ಆದೇಶವನ್ನು ಮಾನ್ಯ ಸಚಿವರು ನೀಡ್ತಾರೆ. ನಾವೆಲ್ಲ ಸೇರಿ ಆ ಕಾರ್ಯಕ್ರಮವನ್ನು ಮಾಡ್ತೇವೆ. ಉಳಿದಂತ ಎಲ್ಲ ಕಾರ್ಯಕ್ರಮಗಳು ಅವನ್ನ ಅನುಷ್ಠಾನಗೊಳಿಸಲಿಕ್ಕೆ, ಅದರ ಲಾಭ ಜನರಿಗೆ ಸಿಗ್ಲಿಕ್ಕೆ ದಯವಿಟ್ಟು ನಾವೆಲ್ಲ ಸೇರಿ ಮಾಡಲಿಕ್ಕೆ ಮಾಡಲಿಕ್ಕೆ ಅವರು ಒಂದು ನೇತೃತ್ವವನ್ನು ವಹಿಸಬೇಕಂತ ಹೇಳಿ ಮತ್ತೊಮ್ಮೆ ಅವರಿಗೆ ಹೇಳಿಕೊಂಡು ಹೇಳಿಕೊಂಡು ಮತ್ತೊಂದು ಹಾಗಾಗಿ ಇವತ್ತು ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಇವತ್ತು ತಾವು ಸರ್ಕಾರದ ವತಿಯಿಂದ ಅವರ ಬಹು ಏನು ಆಸೆ, ನಾವು ಪರವಾಗಿದ್ದೇವೆ ಹೇಳಿ ಇವರೆಲ್ಲವನ್ನ ಘೋಷಣೆ ಮಾಡಿ ಜಾರಿ ಮಾಡ್ತಾ ಇದ್ದಾರೆ. ಅವರೆಲ್ಲ ಸರ್ಕಾರದ ಪರವಾಗಿ ನೀವು ಪಡೆದಂತ ನೀವು ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಒಳ್ಳೇದಾಗ್ಲಿ, ನಿಮ್ಮ ಆರೋಗ್ಯ ಸುಧಾರಿಸಲಿ, ನಿಮ್ಮ ಜೀವನ ಮಟ್ಟ ಸುಧಾರಿಸಲಿ. ನಿಮಗೆ ಸಿಗುವಂಥದ್ದು ಬಹಳ ಕಡಿಮೆ ಅನಿಸ್ಬೋದು. ಆ ಈಗಿರುವಂತಹ ಕಾರ್ಯಕ್ರಮದ ಚೌಕಟ್ಟಿನಲ್ಲಿ ವಿಚಾರ ಮಾಡ್ತಾರೆ, ಬಡವರ ಪರವಾದಂತ ಕಾರ್ಯಕ್ರಮಗಳ ಒಳಗಡೆ ಅವರು ವಿಚಾರ ಮಾಡ್ತಾರೆ. ಒಂದು ರೂಪಾಯಿ ಕೆಜಿ ಅಕ್ಕಿ, ಆರೋಗ್ಯದ ದೃಷ್ಟಿಯಿಂದ ಅನೇಕ ಯೋಜನೆಗಳು ಯಶಸ್ವಿನಿ ಇರ್ಬೋದು, ಮತ್ತೊಂದು ಇರ್ಬೋದು, ವಾಜಪೇಯಿ ಆರೋಗ್ಯಕ್ಕೆ ಸುವಿಧೆ ಇರ್ಬೋದು, ಅವೆಲ್ಲವುಗಳನ್ನ ಕೂಡಿಸಿ ನೋಡಿದ್ರೆ ಐನೂರು ರೂಪಾಯಿದಲ್ಲಿ ನಿಮಗೇನು ತೊಂದರೆ ಇಲ್ಲ. ಐನೂರು ರೂಪಾಯಿ ಜೀವನ ನಿರ್ವಹಣೆ ಮಾಡ್ಬೋದು, ನಿಮ್ಮ ಜೀವನ ನಡೆಸ್ಬೋದು, ನೀವು ಯಾರ ಮೇಲೂ ಅವಲಂಬನೆ ರೀತಿಯಿಂದ ಇರ್ಬೋದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸೇರಿಸಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಮಾಡಿದಂತ ಎಲ್ಲರಿಗೂ ಮತ್ತು ತಮಗೂ ಅಭಿನಂದನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ನನ್ನ ಜೊತೆಗೆ ನಮ್ಮ ಕರ್ನಾಟಕದ ಕಂದಾಯ ಸಚಿವರು ಯಾರು ಈ ಪಿಂಚಣಿ ಅದಾಲತನ್ನ ಪ್ರಾರಂಭಿಸೋದಕ್ಕೆ ಮೂಲ ಕಾರಣರು ಅವರು, ನೀವು ನಾಲ್ಕು ಸಾವಿರ ಜನರಿಗೆ ನಾವು ಇವತ್ತೇನು ಪಿಂಚಣಿ ಕೊಡ್ತೇವೆ ಅಂತ ಹೇಳಿದ್ವಿ, ಅದಕ್ಕೆ ಸಾಕಷ್ಟು ಸಂತೋಷ ಪಟ್ಟಿದ್ದಾರೆ. ಅವರದೊಂದು ಸಂದೇಶವನ್ನ ಅವರು ಈ ಫೋನ್ ಮೂಲಕ, ಮೈಕ್ ಮೂಲಕ ನಿಮಗೆ ಕೊಡಬೇಕು, ನಿಮಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆ ಹೇಳಬೇಕು ಅನ್ನುವಂಥ ಆ ನಮ್ಮ ಮನವಿ ಇದೆ. ಅವರಿಗೆ ಈ ಸಂದರ್ಭದೊಳಗೆ ಮಾತನಾಡೋದಕ್ಕೆ ವಿನಂತಿ ಮಾಡ್ತೀನಿ. ಶ್ರೀನಿವಾಸ ಪ್ರಸಾದ್, ದಯಮಾಡಿ ತಮ್ಮ ಸಂದೇಶವನ್ನು ಕೊಡಬೇಕು. ಹೇಳ್ರಿ ಹೇಳ್ರಿ ಶ್ರೀನಿವಾಸ ಪ್ರಸಾದ್. ಹಲೋ, ಹೇಳ್ರಿ ಹೇಳ್ರಿ. ಹಾ, ಕೇಳುತ್ತೆ ಕೇಳುತ್ತೆ ಈಗ. ಹಾ, ಮಾತಾಡಿ ಮಾತಾಡಿ, ಈಗ ಕೇಳುತ್ತೆ ಅವ್ರಿಗೆ. ಮಾತಾಡಿ, ಅವ್ರು ಕೇಳುತ್ತೆ. ಹಲೋ, ನಾನು ಹಲೋ, ಹಾಂ ಹೇಳಿ ಸರ್. ಹಾಂ, ಬಂತು ಬಂತು, ಈಗ ಬಂತಿರೋದು ಒಂದು ಗ್ಯಾಪ್ ಆಯ್ತು ಅದು. ಹೇಳಿ ಸರ್.
ಪಾಟೀಲ್ರೇ, ಅದು ಈಗ ನನಗೆ ಬಹಳ ಸಂತೋಷ ಅಂತ ಕೇಳಿ.
ಅಭಿನಂದನೆಗಳು. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದೀರಾ.
ಸರ್, ನಮ್ಮ
ಬಹುಶಃ ರಾಜ್ಯದಲ್ಲೇ ಇದು ದೊಡ್ಡ ಅದಾಲತ್ತು, ಪಿಂಚಣಿ ಅದಾಲತ್ತು.
ಸರ್
ತಮಗೆ ನಾನು ಇಷ್ಟು ಬೃಹತ್ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಇಷ್ಟು ದೊಡ್ಡ ಮಾಡಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರ ಗದಗದಲ್ಲಿ ಅಂತ ಆಗಿರ್ತಕ್ಕಂಥದ್ದು ನಾವು ಅಭಿನಂದನಾರ್ಹರು. ನಾನು ಸತತವಾಗಿ ಮಧ್ಯವರ್ತಿಗಳು ಯಾಕೆ ಇರ್ತಕ್ಕಂಥ ರೀತಿಯಲ್ಲಿ ಈ ಪಿಂಚಣಿ ಅದಾಲತ್ ಸಾಮಾಜಿಕ ಭದ್ರತೆ ಅಡಿಯಲ್ಲಿ ಇದರ ಮನವರಿಕೆ ಆಗುತ್ತೆ. ಇದು ಸಂಪೂರ್ಣವಾಗಿ ಎಲ್ಲರೂ ಕೂಡ ಇದು ಬಹಳಷ್ಟು ಸಹಾಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೇನೆ. ತಮ್ಮನ್ನ ಭೇಟಿಯಾಗ್ತೀನಿ ಮತ್ತೆ.
ಮಾನ್ಯ ಸಚಿವರೇ, ನಮ್ಮ ಜಿಲ್ಲಾಡಳಿತ ಜಿಲ್ಲಾ.
ಒಂದು ಮಹತ್ವದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿದಂಥ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ರೇ, ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂಥ ಮಾಜಿ ಸಚಿವರು, ನರಗುಂದ ಭಾಗದ ಶಾಸಕರು, ಹಿರಿಯರಾದಂಥ ಮಾನ್ಯ ಶ್ರೀ ಬಿ ಆರ್ ಯಾವಗಲ್ ಅವರೇ, ವೇದಿಕೆ ಮೇಲೆ ಆಸೀನರಾದಂಥ ಶಾಸಕರಾದ ಸ್ನೇಹಿತರಾದ ರಾಮಕೃಷ್ಣ ದೊಡ್ಡಮನಿಯವರೇ, ಭಾಳ ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ರಾಜ್ಯ ಉಗ್ರಾಣ ನಿಗಮದ ನಿಗಮದ ಅಧ್ಯಕ್ಷರು, ಭಾಳ ಅಚ್ಚುಕಟ್ಟಾಗಿ ಯಶಸ್ವಿ ರೀತಿಯಿಂದ ಏರ್ಪಡಿಸಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಮಾನ್ಯ ಶ್ರೀ ಎನ್ ಎಸ್ ಪ್ರಸನ್ನ ಕುಮಾರ್ ಅವರೇ, ಉಪ
ಎಲ್ಲ ರೆವಿನ್ಯೂ ಅಧಿಕಾರಿಗಳು, ನಗರಸಭಾ ಅಧಿಕಾರಿಗಳು ಮತ್ತು ಎಲ್ಲ ಸಿಬ್ಬಂದಿ ಮನೆ ಮನೆಗೆ ಹೋಗಿ ಯಾರು ಇದಕ್ಕೆ ಯೋಗ್ಯರದರ, ಅರ್ಹದರ ನಿಮ್ಮ ಮನೆಗೆ ಹೋಗಿ ಅರ್ಜಿ ಪಡ್ಕೊಂಡು ಇವತ್ತೇನು ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಪಿಂಚಣಿ ಒಂದು ಆದೇಶವನ್ನ ಕೊಡ್ತಿದ್ದಾರೆ. ನಿಜ.
ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಭೆಯ ಸಂಘಟಕರಿಗೆ ವಂದನೆ.
ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಹಾಗೂ ಬಡವರ ಬಂಧುಗಳಾದಂಥ ಶ್ರೀ ಮಾನ್ಯ H K Patil ಸಾಹೇಬ್ರವರೇ, ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಮಾನ್ಯ ಸಂಕನೂರು ಗುರುಗಳೇ, ಇವತ್ತಿನ ದಿವಸ ನಮ್ಮ ಗದಗ ಜಿಲ್ಲೆಯಲ್ಲಿ ಒಂದು ಇತಿಹಾಸನ ಸೃಷ್ಟಿಯಾಗೈತಿ. ಯಾಕಂದ್ರೆ ನಮ್ಮ ಗದಗ ಜಿಲ್ಲೆ ಇಡೀ ರಾಷ್ಟ್ರ ಮಟ್ಟದಲ್ಲಿನ ಹೆಸರು ಮಾಡಿದಂಥ ಒಬ್ಬರು ನಾಯಕರು ನಮಗೆ ಸಿಕ್ಕಿದ್ದಾರೆ. ಯಾಕಂದರೆ ಆ ನಾಯಕರ ಬಗ್ಗೆ ನಾನು ಕೆಲವು ಮಾತುಗಳನ್ನು ಹೇಳ್ತೀನಿ. ಇವತ್ತಿನ ದಿವಸ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಈ ಸ್ವಚ್ಛ ಭಾರತ ಅಭಿಯಾನ ಬಗ್ಗೆ ಇಡೀ ರಾಷ್ಟ್ರ ಮಟ್ಟದಲ್ಲಿನ ನಮ್ಮ ರಾಜ್ಯ ಮೊದಲನೇ ಸ್ಥಾನ ಪಡೆದೈತಿ. ಸುಮಾರು ಮೂರು ಲಕ್ಷ ಐವತ್ತೇಳು ಸಾವಿರ ಶೌಚಾಲಯ ಕಟ್ಟೋದ್ರ ಮುಖಾಂತರ ಏನು ನಮ್ಮ ಮಹಿಳೆಯರು ಒಂದು ರಸ್ತೆಯ ಬದಿಗೆ ಬಯಲು ಜಾಗದಲ್ಲಿ ಒಂದು ಮಲವಿಸರ್ಜನೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಸಂಪೂರ್ಣವಾಗಿ ನಮ್ಮ ರಾಜ್ಯ ಅದನ್ನು ನಿರ್ಮೂಲ ಮಾಡೈತಿ. ಅದರ ಜೊತೆಗೇನ ಇವತ್ತಿನ ದಿವಸ ನಮ್ಮ ಗದಗ ತಾಲೂಕಿನಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರ ಎಂಬತ್ತೆರಡು ಪೆನ್ಷನ್ ಕೊಡೋದ್ರ ಮೂಲಕ ಇಡೀ ರಾಷ್ಟ್ರ ಮಟ್ಟದಲ್ಲಿ ನಾವು ಒಂದು ಇತಿಹಾಸ ಮಾಡೈತಿ. ನೀವೆಲ್ಲ ನೋಡಿರ್ಬೋದು, ಹಿಂದಕ್ಕ ಇದೇ ತಾಲೂಕು ಕಚೇರಿ ಮುಂದೆ ಕೆಲವೊಂದು ಏಜೆಂಟ್ರು ಒಂದು ಪೆನ್ಷನ್ ಮಾಡಲಿಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ತೆಗೆದುಕೊಳ್ತಾ ಇದ್ರು ನಿಮ್ಮ ನಿಮ್ಮ ಕಡೆ. ಐದರಿಂದ ಆರು ಸಾವಿರ ರೂಪಾಯಿ, ಸಹಿಗೆ ಎರಡು ಸಾವಿರ ರೂಪಾಯಿ, ಫೋಟೋಕ್ಕೆ ಎರಡು ಸಾವಿರ ರೂಪಾಯಿ, ಜಾತಿ ಸರ್ಟಿಫಿಕೇಟ್ಗೆ ಎರಡು ಸಾವಿರ ರೂಪಾಯಿ ಅಂತೇಳಿ ನಿಮ್ಗೆ ಸುಲಿಗೆ ಮಾಡ್ತಾ ಇದ್ರು. ಇವತ್ತಿನ ದಿವಸ ಈ ಭಾಗದ ಉಸ್ತುವಾರಿ ಮಂತ್ರಿ ಅಂತ HK Patil ಸಾಹೇಬರು ನಿಮ್ಮ ಮನೆ ಬಾಗಿಲಿನ ಅಧಿಕಾರಿಗಳನ್ನ ಕಳಿಸಿ ಒಂದು ಪಾರದರ್ಶಕವಾದಂಥ ನಿಮ್ಮ ಹತ್ರ ಒಂದು ಕಾಗದಪತ್ರ ತಗೊಂಡು ಇವತ್ತು ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ ಇವತ್ತು ಸೌಲಭ್ಯ ಕೊಡ್ತಾ ಇದ್ದಂದ್ರೆ ಇವತ್ತು ನಿಜವಾಗ್ಲೂ ನಾವೆಲ್ಲರೂ ನಾವು ನೀವು ಮೆಚ್ಚಬೇಕು. ಇವತ್ತಿನ ದಿವಸ HK Patil ಸಾಹೇಬರು ಏನು ಒಂದು ಸಾಧನೆ ಮಾಡಿದ್ರೆ ಅನ್ನೋಕೆ ಸಾಕ್ಷಿ ಇವತ್ತಿನ ದಿವಸ ಈ ಸಭೆ ಅಂತ ಹೇಳಕ್ ಬಂತೈತೆ. ಯಾಕಂದ್ರೆ ಇಲ್ಲಿ ಬಂದಿದ್ದರೆಲ್ಲರೂ ಫುಲ್ ಬಡವರು, ಇಲ್ಲಿ ಯಾರು ಶ್ರೀಮಂತರು ಬಂದಿಲ್ಲ. ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಸರ್ಕಾರ ಬಡವರ ಬಗ್ಗೆ ಕಾಳಜಿ ಇರೋನ್ನಕ್ಕೆ ಸಾಕ್ಷಿ ಇವತ್ತಿನ ಈ ಸಭೆನ ಹೇಳ್ತಾ ಇದೆ. ಅದಕ್ಕೆ ನೀವು ಯಾವತ್ತೂ ಮರಿಬಾರ್ದು. ಯಾಕಂದ್ರೆ ನಾವು ಸಾಕಷ್ಟು ಜನ ನಾಯಕರು ನೋಡಿದ್ದೀವಿ, ಆದರೆ ಇವತ್ತಿನ ದಿವಸ ನಮ್ಮ ಮನೆ ಬಾಗಿಲಿಗೆ ಬಂದು ಈ ಒಂದು ಸೌಲಭ್ಯಗಳನ್ನು ಕೊಡೋಕೆ ಮಾಡಿದಂಥ ಎಲ್ಲರೂ HK Patil ಸಾಹೇಬರಿಗೆ ನಾವು ನಾವು ಪ್ರತಿಯೊಬ್ಬರು ನಾವು ಒಂದು ವಂದನೆಗಳು ಹೇಳಬೇಕು. ಅದ್ರ ಜೊತೆಗಿನ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿರ್ಬೋದು, ನಮ್ಮ ಜಿಲ್ಲೆಯ ಉಪ ಅಧಿಕಾರಿಗಳಿರ್ಬೋದು, ನಮ್ಮ ಜಿಲ್ಲೆಯ ತಹಸೀಲ್ದಾರ್ ಇರ್ಬೋದು, ಇವತ್ತೆಲ್ಲನೂ ಕೂಡಿ ಏನು HK Patil ನೇತೃತ್ವದಲ್ಲಿ ನಾವು ಕೆಲಸ ಮಾಡಿದ್ದಾರೆ. ಎಲ್ಲರೂ ಒಂದನ್ನು ಹೇಳ್ತಾ ಇವತ್ತಿನ ದಿವಸ ನನಗೆ ಇಲ್ಲಿ ಕರೆಸಿ ಎರಡು ಮಾತನಾಡೋಕ್ಕೆ ಅವಕಾಶ ಮಾಡಿಕೊಡೋದು ಎಲ್ಲರೂ ಒಂದೇ ದಿವಸ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಶ್ರೀಮಾನ್ ಅಧ್ಯಕ್ಷರೇ, ಹಾಗೂ ಈ ಪಿಂಚಣಿಯ ಆದಾಯ ಪ್ರಕಾರ ಮನೆ ಮನೆಗೆ ಬಂದು ಅವರೇ ಸ್ವತಃ ಕೊಡಿಸುವ ವ್ಯವಸ್ಥೆಯನ್ನು ಮಾಡಿದ್ದು ಬಹಳ ಅನುಕೂಲವಾಗಿದೆ. ಇದು ನನ್ನ ಅಭಿಪ್ರಾಯ.
ಶಾಸಕ ಬಂಧುಗಳು ಅವರವರ ಕ್ಷೇತ್ರದ ಆ ಫಲಾನುಭವಿಗಳ ಹತ್ರ ತಾವು ನಗರಸಭಾ ಸದಸ್ಯರು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಸದಸ್ಯರುಗಳೆಲ್ಲ ಅವರವರ ಕ್ಷೇತ್ರ, ಅವರ ಭಾಗದ ಜನರನ್ನು ಕರೆದಿದ್ದು ಎಲ್ಲರೂ ಒಂದೇ ಸಮಯಕ್ಕೆ ಚೆಕ್ ವಿತರಣೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಚೆಕ್ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾರೆ.
ವಿಧಾನಸಭಾ ಸದಸ್ಯರು ನರಗುಂದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಬಿ ಆರ್ ಗಾವಕರ್ ಅವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಗೌರವಾನ್ವಿತ ಸನ್ಮಾನ್ಯ ಶ್ರೀ ಎಸ್ ವಿ ಸಂಕನೂರ್ ಸರ್ ಅವರು ಹಾಗೂ ಮಾನ್ಯ ಅಧ್ಯಕ್ಷರು ನಗರಸಭೆ ನಗರಪೇಟೆ ಗೌರವಾನ್ವಿತ ಸನ್ಮಾನ್ಯ ಶ್ರೀಮತಿ ರುದ್ರವ್ವ ಕಟಕಮಟ್ಟಿ ಅವರು ಈಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಗೌರವಾನ್ವಿತ ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಎನ್ ಎಸ್ ವಸಂತ್ ಕುಮಾರ್ ಸರ್ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ವಿನಂತಿಸಿಕೊಳ್ತಾ ಇದ್ದೇನೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಎಸ್ ಬಾಲಕೃಷ್ಣರವರು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಎಸ್ ವಿ ಶ್ರೀ ಹಾಗೂ ಸಾಹೇಬರು ಹಾಗೆಯೇ ತಹಶೀಲ್ದಾರ್ ಯಶಸ್ವಿ ಯಶಸ್ಸು ಎಲ್ಲ ತಾಯಂದಿರ ಹಾಗೂ ಎಲ್ಲ ಹಿರಿಯ ಹಿರಿಯರ ಆಶೀರ್ವಾದ ಇರಲಿ ಅಂತ ಹೇಳಿ ಆಶಿಸ್ತಾ ಇದ್ದೇವೆ. ಇದೀಗ ಮಾಸಿಕ ಪಿಂಚಣಿ ಯೋಜನೆಗಳು, ವೃದ್ಧಾಪ್ಯ ವೇತನ, ನಿರ್ಗತಿಕ ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ಮನಸ್ವಿನಿ ಯೋಜನೆ, ಮೈತ್ರಿ ಯೋಜನೆ, ಈ ಎಲ್ಲ ಯೋಜನೆ ಯೋಜನೆಗಳು ಅರವತ್ತು ವರ್ಷ ಮೇಲ್ಪಟ್ಟ ವಯೋಮಾನ, ಹದಿನೆಂಟು ವರ್ಷ ಮೇಲ್ಪಟ್ಟ ವಿಧವೆಯರು ನಿರ್ಗತಿಕ ವಿಧವಾ ವೇತನ ಯೋಜನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಂಗವಿಕಲರ ವೇತನ ಯೋಜನೆ ಅಂಗವಿಕಲತೆಯನ್ನು ಹೊಂದಿದವರು ಹಾಗೂ ಅರವತ್ತೈದು ವರ್ಷ ವಯಸ್ಸು ಮೇಲ್ಪಟ್ಟವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ, ಅವಿವಾಹಿತ ಮತ್ತು ವಿಧವೆ ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಇದೆ. ರಾಜ್ಯದಲ್ಲಿ ಬಡತನ ರೇಖೆಯಿಂದ ಕೆಳಗಿರುವ ಕುಟುಂಬಗಳಿಗೆ ಸಹಾಯ ಹಾಗೂ ಸಾಮೂಹಿಕ ವಿವಾಹಗಳನ್ನು ಜನಪ್ರಿಯಗೊಳಿಸಲು ತೀರಾ ಅಸಮರ್ಥರಿರುವ, ತೀರಾ ಹಿಂದುಳಿದ ಪ್ರದೇಶದಲ್ಲಿ ವಾಸಿಸುತ್ತಿರುವ ಕಾರ್ಯಕ್ರಮ ಇಲ್ಲಿ ಯಶಸ್ವಿಗೊಳ್ತಾ ಇದೆ. ನಾಲ್ಕು ಸಾವಿರ ಫಲಾನುಭವಿಗಳು ಇಂದು ಈ ಫಲವನ್ನ ತೆಗೆದುಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಪಿಂಚಣಿ ಪಡೆಯುತ್ತಿರುವ ಫಲಾನುಭವಿಗಳ ಕುಂದುಕೊರತೆಯನ್ನು ಬಗೆಹರಿಸಲು ಹಾಗೂ ಅವರ ಸಮಸ್ಯೆಗಳಿಗಾಗಿ.